ಬೆಂಗಳೂರಲ್ಲಿ 215ನೇ ಫ್ಲವರ್ ಶೋ ನಡೀತಾ ಇದೆ. ಸೊ ಇದನ್ನೆಲ್ಲ ಜನರು ಎಲ್ಲೆಲ್ಲಿಂದ ಬರ್ತಾ ಇದ್ದಾರೆ, ಅವ್ರಿಗೆಲ್ಲ ಹೇಗೆ ಅನಿಸ್ತು? ಬಸವಣ್ಣ ಅವ್ರ ಕಾನ್ಸೆಪ್ಟ್ ಬೇರೆ ನಡೀತಾ ಇದೆ. ಸೊ ಅದ್ರ ಬಗ್ಗೆ ಏನು ಹೇಳ್ತಾರೆ ಜನ ಅಂತ ಅವ್ರನ್ನೇ ಕೇಳೋಣ ಬನ್ನಿ.
ತುಂಬ ಚೆನ್ನಾಗಿದೆ. ಅವರು ಎವ್ರಿ ಆಗಸ್ಟ್ 15ತಲ್ಲೂ ಒಂದು ಡಿಫ್ರೆಂಟ್ ಕಾನ್ಸೆಪ್ಟ್ ಇಟ್ಕೊಂಡು ಬರ್ತಾರೆ. ಆ್ಯಂಡ್ ಈ ವರ್ಷ ಇದು ಗಣರಾಜ್ಯೋತ್ಸವಕ್ಕೆ ಬಂದಿದೆ, ಚೆನ್ನಾಗಿದೆ. ನನಗೆ ಎಕ್ಸ್ಪೆಷಲಿ ಬಸವಣ್ಣ ಅವ್ರದ್ದು ತಗೊಂಬಂದಿರೋ ತುಂಬ ಖುಷಿ ಆಗ್ತಾ ಇದೆ. ಅಲ್ಲಮ ಪ್ರಭು ತುಂಬ ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಈ ವರ್ಷ ಅಂತೂ ತುಂಬ ಡಬಲ್ ಡಬಲ್ ಖುಷಿ ಇದೆ ನಮಗೆಲ್ಲ.
ಎಷ್ಟು ಫ್ಲವರ್ಸ್ನ ರೆಕಗ್ನೈಸ್ ಮಾಡಕ್ ಸಾಧ್ಯ ಆಯ್ತು?
ಇಲ್ಲ, ನೇಮ್ ನೋಡ್ಬಿಟ್ಟು ರೆಕಗ್ನೈಸ್ ಮಾಡಿದ್ವಿ. ನಮಗೆಲ್ಲ ಗೊತ್ತಿರೋದು ಸೇವಂತಿ, ಚೆಂಡು ಹೂವು ಆ ಥರ. ಸೊ ನಮ್ಮೂರ ಕಡೆ ನಾವೆಲ್ಲ ಹಾಸನ, ಚಿಕ್ಕಮಗಳೂರು, ಸಕಲೇಶ್ಪುರ ಕಡೆಯಿಂದ ಬಂದವರು. ಸೊ ಆ ಕಡೆ ಬೆಳೆಯೋದೆಲ್ಲ ಗೊತ್ತಾಗಿದೆ. ಆ್ಯಂಡ್ ಈ ಕಡೆ ಈಗ ಸ್ವಲ್ಪ ಅವ್ರು ಫಾರ್ಮ್ ಫ್ಲವರ್ಸ್ ಇದು ಮಾಡ್ತಾರಲ್ಲ, ಸೊ ಅದೆಲ್ಲ ನಾವು ನೋಡಿ ತಿಳ್ಕೊಂಡ್ವಿ. ಆ್ಯಂಡ್ ತುಂಬ ವರ್ಷಗಳಿಂದ ಬರ್ತಾ ಇದ್ದೀವಿ ಇಲ್ಲಿಗೆ, 20 ವರ್ಷದಿಂದ. ಎವ್ರಿ ಟೈಮ್ ಬಂದಾಗ್ಲೂ ಒಂದು ಖುಷಿ ಇರುತ್ತೆ. ಸೊ ಈ ವರ್ಷನೂ ಖುಷಿ ಇದೆ. ನನಗೆ ಬಸವಣ್ಣ ಅವ್ರ ಕಾನ್ಸೆಪ್ಟು, ಅಲ್ಲಮ ಪ್ರಭು ಅವ್ರ ಕಾನ್ಸೆಪ್ಟು ಬಹಳ ಇಷ್ಟ ಆಯಿತು. ಅಂದರೆ ನಮಗೆ ಟೈಮ್ ಇಲ್ಲ, ಟೈಮ್ ಸ್ಟೂಡೆಂಟ್ಸ್ಗಳಿಗೆ ಬಹಳ ಹೆಲ್ಪ್ ಆಗ್ಬೋದು. ಹಿಸ್ಟ್ರಿ ಅವ್ರಿಗೆ ಅಲ್ಲಿ ಡೀಟೇಲಾಗಿ ಕೊಟ್ಟಿದ್ದಾರೆ ಅವರು, ಯಾವ ಇಯರ್ ಆ್ಯಂಡ್ ಋಷಿಗಳ್ದೆಲ್ಲ ಕೊಟ್ಟಿದ್ದಾರೆ, ಅವ್ರಿಗೆ ಹೆಲ್ಪ್ ಆಗ್ಬೋದು.
ಎಷ್ಟೊತ್ತವರೆಗೂ ನೋಡ್ತಾ ಇದ್ದೀರಾ ಮ್ಯಾಮ್? ಎಷ್ಟೊತ್ತಿಂದ ಟೈಮ್?
ನಾನು 11:30 ಅವ್ರಿಗೆ ಬಂದೆ.
ಓಕೆ,
ಹಾಂ, ಇನ್ನೂ ನೋಡ್ತಾನೆ ಇದ್ದೀನಿ.
ಇಷ್ಟೊತ್ತಾದ್ರೂ ಮುಗ್ದಿಲ್ಲ ನೋಡೋದು.
ಇಲ್ಲ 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 ಇಲ್ಲ, ತುಂಬ ಟೈಮ್ ಬೇಕು. ತುಂಬ ಚೆನ್ನಾಗಿದೆ. ಈ ವರ್ಷ ತುಂಬ ಖುಷಿ ಆಯಿತು.
ಫ್ಲವರ್ ಶೋ ಈ ಥರ ಕಾನ್ಸೆಪ್ಟ್ ಮಾಡೋದು, ಬಸವಣ್ಣ ಅವ್ರನ್ನೆಲ್ಲ ಇಟ್ಟಿರೋದು ನಮಗೆ ತುಂಬ ಖುಷಿ. ಸೊ ಎಷ್ಟೋ ಇಯರ್ಸ್ ಆಗಿತ್ತು ನಾವು ಫ್ಲವರ್ ಶೋಗೆ ಬಂದೇ ಇರಲಿಲ್ಲ. ಸೊ ಇವಾಗ ಬರ್ತಾ ಇದ್ದೀವಿ, ಚೆನ್ನಾಗಿ ಅನಿಸ್ತಾ ಇದೆ. ಅದೇ ಒಳಗಡೆ ಹೋಗಿ ನೋಡೋಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಈ ಕಾನ್ಸೆಪ್ಟ್ ಎಲ್ಲ ನಾವು ನೋಡಿದ್ವಿ ಇಂಟರ್ನೆಟ್ಟಲ್ಲಿ ಯಾವ ಥರ ಕೂಡ್ಸಿದ್ದಾರೆ ಅಂತ. ಸೊ ತುಂಬ ಕ್ಯೂರಿಯಾಸಿಟಿ ಇತ್ತು ಹೆಂಗಿರತ್ತೆ ಅಂತ. ಸೊ ಅದಕ್ಕೆ ಎದುರುಗಡೆನೇ ನೋಡೋಣ ಅಂತ ಬಂದಿದ್ದೀವಿ.
ಇದೊಂದು ಹೊಸ ಥರ ಕಾನ್ಸೆಪ್ಟ್. I think ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು, ಬಸವಣ್ಣ ಅವ್ರದ್ದು ಇಟ್ಕೊಂಡ್ಬಿಟ್ಟು theme. Very proud being a Lingayat and yeah, every year ನಾನು ಬರ್ತೀನಿ ಆ್ಯಂಡ್ ಈ ಇಯರ್ ತುಂಬ ಎಕ್ಸೈಟೆಡ್ ಆಗಿದ್ದೀನಿ, ಹೇಗಿದೆ ನೋಡಬೇಕು. ರಶ್ ಅಂತೂ ತುಂಬ ಇದೆ, ಬಟ್ ವೆರಿ ಎಕ್ಸೈಟೆಡ್.
ಈ ಸರಿ ಲಾಸ್ಟ್ ಟೈಮ್ ಕಂಪೇರ್ ಮಾಡಿದ್ರೆ ಒಂದು ಸ್ವಲ್ಪ ಕನ್ನಡತ್ವನ ಇವರು ಪ್ರಮೋಟ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ. ಎಸ್ಪೆಷಲಿ ಬಸವಣ್ಣನವ್ರದ್ದು, ಅಕ್ಕ ಮಹಾದೇವಿ ಅವ್ರದ್ದು, ಅಲ್ಲಮ ಪ್ರಭು ಅವ್ರದ್ದೆಲ್ಲ ಆರ್ಟಿಸ್ಟಿಕ್ ವರ್ಕ್ ತುಂಬ ಒಂಥರ ರಿಯಲಿಸ್ಟಿಕ್ ಆಗಿದೆ. ಆ್ಯಂಡ್ ಮೋರ್ ಓವರ್ ಫ್ಲವರ್ಸಲ್ಲಿ ಇದನ್ನೆಲ್ಲ ಹೈಲೈಟ್ ಮಾಡ್ತಾ ಇರೋದು ನಮ್ಮ ಕರ್ನಾಟಕ ಅನ್ನೋದಕ್ಕಿಂತ ನಮ್ಮ ಕನ್ನಡಿಗರಿಗೆ ಒಂದು ಹೆಮ್ಮೆ ಇದು. It is very amazing, ತುಂಬ ಚೆನ್ನಾಗಿದೆ. ಅದಕ್ಕೆ ನೋಡಿ ಬರ್ತಾ ಒಂದು ಕಾಂಪ್ಲಿಮೆಂಟು ಕೊಡ್ತಿದ್ದಾರೆ ಬಸವಣ್ಣನ ವಚನಗಳು. ಸೊ ಖುಷಿ ಆಗುತ್ತೆ ಮನಸ್ಸಿಗೆ.
ಎಷ್ಟು ಫ್ಲವರ್ಸ್ನ ಗೆಸ್ ಮಾಡಕ್ ಸಾಧ್ಯ ಆಯ್ತು ಸರ್ ನಿಮಗೆ?
ಓ, ಗೆಸ್ ಮಾಡೋದಕ್ಕೆ it is highly impossible, because ನಿಮ್ಗೆ ಹೆಂಗೆ ನೋಡಿದ್ರೆ ಒಂದು 1000, 1500 plus of varieties of flowers ಇದೆ. ನಮ್ಗೆ ಹಬ್ಬಬ್ಬ ಅಂದರೂ 10ರಿಂದ 12 ಫ್ಲವರ್ಸ್ ಸಿಗುತ್ತೆ ಏನೋ. That is itself a very big deal ಕಂಡುಹಿಡಿಯೋದಕ್ಕೆ.
ತುಂಬ ಚೆನ್ನಾಗಿತ್ತು. ನಾವು ಬೆಳಗ್ಗೆನೇ 8 ಓ ಕ್ಲಾಕ್ಗೆ ಬಿಟ್ವಿ. ಸೊ ಇಲ್ಲಿ ಬರೋಷ್ಟೇ 9:30 ಆಯಿತು. ತುಂಬಾ ಚೆನ್ನಾಗಿದೆ. ಬಸವಣ್ಣವ್ರ ಬಗ್ಗೆ ಇದೆ.
ಬಂದು ನೋಡ್ಬೋದು ಎಲ್ಲರೂ, ಆ ಥರ ಅಷ್ಟು ಚೆನ್ನಾಗಿದೆ.
ಮಾರ್ನಿಂಗ್ 9:30ಯಿಂದ ಇಲ್ಲೇ ಇದ್ದೀರಾ?
ಹೌದು, ಇಲ್ಲೇ ಇದ್ದೀವಿ, ಇವಾಗ ಹೋಗ್ತಾ ಇದ್ದೀವಿ.
ಓಕೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ ಅನ್ಸುತ್ತೆ.
ಇನ್ನೂ ಕಂಪ್ಲೀಟ್ ಆಗಿಲ್ಲ, ತುಂಬ ಇದೆ ನೋಡೋಕೆ, ತುಂಬ ಇದೆ, ತುಂಬ ಖುಷಿ ಆಯಿತು.
ಓಕೆ, ಎಷ್ಟು ವೆರೈಟೀಸ್ ಆಫ್ ಫ್ಲವರ್ಸ್ನ ಗೆಸ್ ಮಾಡಕ್ಕೆ ಸಾಧ್ಯ ಆಯಿತು?
ತುಂಬ ಹೂ ಫ್ಲವರ್ಸ್ ಇದೆ, ಬಟ್ ನಮಗೆ ಅಷ್ಟೊಂದು ಗೊತ್ತಿರಲಿಲ್ಲ, ಚಿಕ್ಕ ಪುಟ್ಟದ್ದು ಗೊತ್ತಿತ್ತು ಅಷ್ಟೇ ನಮಗೆ.
ಒಟ್ಟಿನಲ್ಲಿ ಚೆನ್ನಾಗಿ ಎಂಜಾಯ್ ಮಾಡಿದ್ರಿ ಇವತ್ತಿನ.
ತುಂಬ ಜಾಸ್ತಿ ಫ್ಲವರ್ಸ್ ಇದೆ, ತುಂಬಾ ಚೆನ್ನಾಗಿದೆ.
ಮೇಡಮ್, ಬಸವಣ್ಣವ್ರನ್ನ ಇಲ್ಲೇ ನಾವು ನೋಡಿಬಿಟ್ವಿ. ಕೂಡಲ ಸಂಗಮಕ್ಕೆ ಹೋಗೋಕಿನ ಎಲ್ಲ ಇಲ್ಲೇ ಇದ್ದಾರೆ. 167 ಶಿವಶರಣರು ಅದಾರ, ಎಲ್ಲರನ್ನೂ ನೋಡಿದ್ವಿ, ಭಾಳ ಖುಷಿ ಆಯಿತು. ಬೆಳಿಗ್ಗೆ 9 ಗಂಟೆಗೆ ಬಂದವರು ಇನ್ನೂ ಇಲ್ಲೇ ಇರ್ಬೋದು, ನೋಡೋದು ಇನ್ನೂ ಇದೆ, ಭಾಳ ಚೆನ್ನಾಗಿದೆ. ಜನರಿಗೂ ಸ್ವಲ್ಪ ಇದು ಭಾಳ ಅವೇರ್ನೆಸ್ ಆಗಿ ಇದಾಯಿತು, ಚೆನ್ನಾಗಿದೆ. ಎಲ್ಲರಿಗೂ ತಿಳುವಳಿಕೆಯಿಂದ ಇದು ಬುಕ್ ಸೇಲ್ ಮಾಡೋದಾಗಲಿ ಎಲ್ಲ ಚೆನ್ನಾಗಿತ್ತು. Thank you.
ತುಂಬ ಚೆನ್ನಾಗಿದೆ ಮೇಡಮ್. ಲಾಸ್ಟ್ ಇಯರ್ಗಿಂತ ಈ ವರ್ಷ ತುಂಬ ಚೆನ್ನಾಗಿದೆ. ನೋಡೋಕೆ ತುಂಬ ಖುಷಿ ಆಗ್ತಿದೆ. ಜನಗಳು ಕೂಡ ತುಂಬ ಚೆನ್ನಾಗಿದೆ, ಎಲ್ಲ ಸಖತ್ತಾಗಿ ನೋಡ್ತಿದ್ದಾರೆ. ಸುತ್ತಮುತ್ತ ಗ್ರೌಂಡ್ ತುಂಬ ಚೆನ್ನಾಗಿದೆ, ಖುಷಿ ಆಯ್ತು ನೋಡ್ಲಿಕ್ಕೆ.
ನಮ್ಮ ಕಾನ್ಸೆಪ್ಟ್ ಬಗ್ಗೆ ಹೇಳಿದೆ ಸರ್, ಬಸವಣ್ಣ ಅವ್ರ ಕಾನ್ಸೆಪ್ಟ್ ಅಲ್ಲಿ ಮಾಡ್ತಾ ಇದ್ದಾರೆ. ಸೊ ಏನು ಅನ್ಸುತ್ತೆ?
ತುಂಬ ಖುಷಿ ಆಗ್ತಿದೆ ಮೇಡಮ್. ಬಟ್ ಬಸವಣ್ಣರ ಕಾನ್ಸೆಪ್ಟ್ ಬಗ್ಗೆ ಮಾಡೋದಂತೂ ಹೆಮ್ಮೆ ಆಗ್ತಿದೆ ನಮಗೆ. ನಮ್ಮ ಕನ್ನಡಿಗರು ತುಂಬ ಹೆಮ್ಮೆ ಆಗ್ತಿದೆ, ಖುಷಿ ಆಗ್ತಿದೆ.
ಎಷ್ಟು ಫ್ಲವರ್ಸ್ನ ಗೆಸ್ ಮಾಡಕ್ ಸಾಧ್ಯ ಆಯ್ತು ನಿಮಗೆ?
ತುಂಬ ಫ್ಲವರ್ಸ್ ಆಲ್ಮೋಸ್ಟ್ ನಾವು ಒಳ್ಳೆಯವರಾಗಿರೋದ್ರಿಂದ ತುಂಬ ಫ್ಲವರ್ಸ್ ಗೆಸ್ ಮಾಡ್ತಿದ್ವಿ, ಖುಷಿ ಆಯಿತು.
ನೀವು ಒಂದು ನಾಲ್ಕು ಫ್ಲವರ್ಸ್ ಹೇಳಿ ನೋಡೋಣ.
ತುಂಬ ಕಮಲ ಇದೆ, ಸೇವಂತಿಗೆ ಇದೆ, ಸುಗಂಧರಾಜ ಇದೆ, ಆಮೇಲೆ ಸಂಪಿಗೆ ಹೂವು ಇದೆ. ಡಿಫ್ರೆಂಟ್ ಡಿಫ್ರೆನ್ಸ್ ಇದೆ, ತುಂಬ ಚೆನ್ನಾಗಿದೆ ಅಲ್ಲ.
ಓವರ್ ಆಲ್ ಕಲ್ಚರ್ ಚೆನ್ನಾಗಿದೆ. ಓವರ್
ನಿಮ್ಗೆ ಏನ್ ಅನ್ಸುತ್ತೆ ನಮ್ಮ ಕಾನ್ಸೆಪ್ಟ್ ಬಗ್ಗೆ ಮಾತಾಡೋದಾದ್ರೆ?
ಖುಷಿ ಆಯಿತು ಮೇಡಮ್ ಆ್ಯಕ್ಚುಲಿ. ಮತ್ತು ಓವರ್ ಆಗಿ ಎದ್ದು ಹೇಳ್ಬೇಕಂದ್ರೆ ಚೆನ್ನಾಗಿದೆ. ಓಕೆ, ಒಂದು ಅಟ್ಮಾಸ್ಫಿಯರ್ ಚೆನ್ನಾಗಿದೆ.
ನೀವೆಷ್ಟು ಫ್ಲವರ್ಸ್ನ ಗೆಸ್ ಮಾಡಕ್ ಸಾಧ್ಯ ಆಯ್ತು?
ಇದೇ ಮಲ್ಟಿಪಲ್ ಫ್ಲವರ್ಸ್ ಇದೆ, ಬಟ್ ನೇಮ್ ಗೊತ್ತಾಗಿಲ್ಲ ಕೆಲವೊಂದು. ಸೊ ಅಷ್ಟು ರೀಡ್ ಮಾಡೋಕ್ಕೆ ಟೈಮು ಇಲ್ಲ ಅಲ್ಲಿ.
ಇದು ಅನುಭವ ಮಂಟಪ ತುಂಬ ಚೆನ್ನಾಗಿದೆ. lalbagh flower show ತುಂಬ ಚೆನ್ನಾಗಿದೆ. ಮತ್ತು ಆ ಅನುಭವ ಮಂಟಪದಲ್ಲಿ ಯಾರ್ಯಾರು ಕವಿಗಳಿದ್ದಾರೆ, ಅವ್ರು ಯಾರ್ಯಾರು ಜನಗಳಿದ್ದಾರೆ ಅಂತ ಎಲ್ಲ ತುಂಬ ಚೆನ್ನಾಗಿದೆ.
ಭಾಳ ಸಂತೋಷವಾಗಿರ್ತಕ್ಕಂಥದ್ದು ಒಂದು ಬಸವಣ್ಣನನ್ನು ಈ ಫ್ಲವರ್ ಶೋ ಮೂಲಕ ಇಡೀ ರಾಜ್ಯಕ್ಕೆ ಅಥವಾ ವಿಶ್ವಕ್ಕೆ ತಲುಪಿಸುವ ಪ್ರಯತ್ನವನ್ನು, ಅವರ ಸಂದೇಶವನ್ನಾಗಲಿ ಮತ್ತು ಬಸವಣ್ಣ ಯಾರು ಅಂತಕ್ಕಂಥದ್ದನ್ನು ನೋಡತಕ್ಕಂಥ ಒಂದು ಕುತೂಹಲ ಹಲವು ಜನರಿಗಿರ್ತದೆ. ಸೊ ಹಾಗಾಗಿ ಹಾಗೂ ಮಕ್ಕಳನ್ನು ಇವತ್ತು ನಾವು ಕರ್ಕೊಂಬಂದು ಭಾಳ ಮಕ್ಕಳು, ವಯಸ್ಸರು ಎಲ್ಲರೂ ಬರ್ತಾಯಿದ್ದಾರೆ. ಇದನ್ನು ನೋಡ್ತಾ ಭಾಳ ಸಂತೋಷ ಪಡ್ತಾಯಿದ್ದಾರೆ. ಈ ಫ್ಲವರ್ ಶೋ ಅಂದರೆ ಹೀಗಿದೆ, ಇದನ್ನು ನೋಡ್ಬೋದು. ಭಿನ್ನ ರೀತಿಯಾಗಿರ್ತಕ್ಕಂಥ ನಮ್ಮಲ್ಲೇ ಇರ್ತಕ್ಕಂಥ ಭಿನ್ನ ರೀತಿಯ ಹೂಗಳನ್ನು ಪ್ರದರ್ಶನ ಮಾಡೋ ಮೂಲಕ ಎಲ್ಲ ಇಡೀ ರಾಜ್ಯಕ್ಕೆ ತಲುಪಿಸುವ ಪ್ರಯತ್ನವನ್ನು ಈ lalbagh ಅವರು ಮಾಡ್ತಾಯಿದ್ದಾರೆ. ಹಾಗಾಗಿ ಇವರಿಗೆ ವೈಯಕ್ತಿಕವಾಗಿ ಇವರೆಲ್ಲರಿಗೂ ನಾನು ತುಂಬ ಹೃದಯವಾಗಿರ್ತಕ್ಕಂಥ ಧನ್ಯವಾದ ಹೇಳ್ಕೊತೀನಿ. ಬಸವಣ್ಣ ಆಗಿರಲಿ, ಫ್ಲವರ್ ಆಗಿರಲಿ, ಮಕ್ಕಳಾಗಿರಲಿ, ಎಲ್ಲರನ್ನು ನೋಡ್ತಾ ಭಾಳ ಪುಳಕಿತರಾಗಿದ್ದೀವಿ ಅಂತ ಹೇಳೋದಕ್ಕೆ ಸಂತೋಷ ಪಡ್ತೀನಿ ಮೇಡಮ್. ಧನ್ಯವಾದಗಳು.
12ನೇ ಶತಮಾನದ ಬಸವಣ್ಣವರು ಈ ದೇಶದಲ್ಲಿ ಸಮಾಜನ ಜಾತಿ ತಾರತಮ್ಯನ ನಿರ್ಮೂಲನೆ ಮಾಡಿ ಸಮಾಜಕ್ಕೆ ಒಳ್ಳೆಯ ಸಮಾಜದಲ್ಲಿ ಎಲ್ಲರೂ ಕೂಡಿ ಬಾಳುವಂಥ ಒಂದು ಅವಕಾಶ ಕೊಟ್ಟಂಥ ಮಹಾಪುರುಷರು ಬಸವಣ್ಣವರು. ಈ ಕಾರ್ಯನ ಈ ಜನಗೆ ಮಾನವನಿಗೆ ಇದನ್ನೆಲ್ಲ ಪ್ರದಕ್ಷಿಣೆ ಮಾಡಲಿಕ್ಕೆ ನಮ್ಮ ಸರ್ಕಾರ ಸಿದ್ದರಾಮಯ್ಯನವ್ರ ಸರ್ಕಾರ ಈ ಒಂದು ಮಹತ್ ಕಾರ್ಯನ ಅಳವಡಿಸಿದ್ದಾರೆ. ಇದು ಪ್ರತಿ ಮಾನವನು ತಿಳ್ಕೊಳ್ಬೇಕಾದಂಥ ಒಂದು ಸತ್ಕಾರ್ಯ. ಅದಕ್ಕೆ ಅವ್ರಿಗೆಲ್ಲರಿಗೂ ನಾನು ಧನ್ಯವಾದ ತಿಳಿಸ್ತೀನಿ.